ಕನ್ನಡದ ಖ್ಯಾತ ನಾಯಕ ನಟನಾಗಿ ಗುರುತಿಸಿಕೊಂಡು ಹಾಗೂ ಖ್ಯಾತ ನಟರಾಗಿದ್ದಂಥ ಅದ್ಭುತವಾದಂಥ ನಟ ಮೋಹನ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ತೀವ್ರವಾದ ಹೃದಯಾಘಾತಕ್ಕೆ ಒಳಗಾಗಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಇದೀಗ ಬರ್ತಾ ಇದೆ. ಇಂದು ಸಂಜೆ ಒಳಗೆ ಅಂತಿಮ ಸಂಸ್ಕಾರವನ್ನು ಮಾಡಲಾಗುವುದು ಅಂತ ಹೇಳಲಾಗಿದೆ. ಸದ್ಯ ಬೆಂಗಳೂರಿನ ಜೆಪಿ ನಗರದ ಮೂರನೇ ಹಂತದಲ್ಲಿ ಅವರು ತಮ್ಮ ಸ್ವಗೃಹದಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇವರು ಬೇರೆ ಯಾರಲ್ಲ, ನಟ ಮೋಹನ್ ಜುನೇಜ ಅವರು. ಇನ್ನು ಮೋಹನ್ ಜುನೇಜ ಅವರು KGFನಲ್ಲೇ ದೊಡ್ಡ ಬ್ರೇಕನ್ನು ಕೂಡ ಪಡೆದುಕೊಂಡಿದ್ದರು. ಇತ್ತೀಚೆಗೆ ಬಂದಂಥ KGF 1ನಲ್ಲಿ ಇವರು ಅದ್ಭುತವಾದ ಪಾತ್ರ ನಿರ್ವಹಣೆ ಕೂಡ ಮಾಡಿದರು. ಇಂಥ ಅದ್ಭುತವಾದ ನಟ ಇದೀಗ ತೀವ್ರ ಹೃದಯಾಘಾತಕ್ಕೊಳಗಾಗಿ ಕೊನೆಯುಸಿರೆಳೆದಿದ್ದಾರೆ. ಸುಮಾರು 150ಕ್ಕೂ ಅಧಿಕ ಸಿನಿಮಾಗಳಲ್ಲಿ, 60ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಮೋಹನ್ ಜುನೇಜ ಅವರು ನಟನೆ ಮಾಡಿದರು. ಮೂಲತಃ ಇವರು ತುಮಕೂರಿನವರೇ ಆಗಿರುವಂತಹ ಮೋಹನ್ ಜುನೇಜ ಅವರು ಸಿನಿಮಾ ರಂಗ ಮತ್ತು ವೃತ್ತಿ ಜೀವನದಲ್ಲಿ ಬಹಳಷ್ಟು ಕಷ್ಟಪಟ್ಟು ಮೇಲೆ ಬಂದಿದ್ದರು ಅಂತಲೂ ಕೂಡ ಹೇಳ್ಬೋದು. ಕಪ್ಪಗಿದ್ದರೂ ಕೂಡ ಒಳ್ಳೊಳ್ಳೆ ರೀತಿಯ ಅಭಿನಯಗಳನ್ನು ಮಾಡ್ತಾ, ಅಷ್ಟೆಲ್ಲ ಕಾಮಿಡಿಗಳನ್ನು ಕೂಡ ಮಾಡಿಕೊಂಡು ಚೆಲ್ಲಾಟ ಸಿನಿಮಾದಲ್ಲಿ ಅಂತೂ ಅದ್ಭುತವಾದ ನಟನೆ ಮಾಡೋದ್ರ ಮೂಲಕ ಎಲ್ಲರ ಮನೆ ಮಾತಾಗಿದ್ದರು ಆಗಿನ ಸಮಯದಲ್ಲಿ ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದ ನಟನ್ನು ಕಳೆದುಕೊಂಡು ಚಿತ್ರರಂಗ ಮತ್ತಷ್ಟು ಬಡವಾಗಿದೆ.